ಅಂತೀರಲ್ಲಿ ಹೆಂಗ್ರಿ? ಇವ್ರು ನಿಮ್ಮ ಅಪ್ಪ ಅಲ್ಲಿ ಇವರು ಇವ್ರೇನದಾರಲ್ಲ, ಇವು ಅವನು ಅಲ್ಲ, ಇವು ಅಪ್ಪನೂ ಅಲ್ಲ. ಏನು ಮಾತಾಡ್ತೀರಿ ಸ್ವಾಮಿ ಹೆಂಗೆ ಸಮಾಧಾನ ಕೂತು? ಅಲ್ಲ, ನಿಮ್ಮ ಮಕ್ಕಳು ಹಡಿದ ನಿಮ್ಮ ಕೈಯಾಗೆ ಇದ್ದರ ಅಲ್ಲ, ನಿಮ್ಮ ಹೊಲ ನಿಮ್ಮದಲ್ರಿ, ನೀವು ಜೋಳ ಬಿತ್ತರಿ, ಗೋಧಿ ಬಿತ್ತರಿ, ಕಬ್ಬು ಹಾಕ್ರಿ, ಭತ್ತ ಹಾಕ್ರಿ, ನಿಮ್ಮದದ, ನೀವು ಬೇಕಾ ಹಾಕ್ಬೋದು, ಬೇಕಾದ ಬೆಳಿಬೋದು ರೀ, ಯಾಕೆ ನಿಮ್ಮದದ. ಹಂಗೆ ಮಕ್ಕಳು ಹಡಿದ ನಿಮ್ಮ ಕೈಯಾಗದ ಏನು? ಹಂಗಿದ್ರೆ ರಾಹುಲ್ ಗಾಂಧಿ ಅಂತವನು ಹಡಿತಿದ್ದೀರಿ. ಚೀಫ್ ಮಿನಿಸ್ಟರ್ ಮಗ, ಪ್ರೈಮ್ ಮಿನಿಸ್ಟರ್ ಮಗ ಆದ್ರೆ ಹಡಿತಿದ್ರಿ. ಇಂಥ ಹುಟ್ಟಿ ಅವ್ರಿ ಮಾಡಕ್ಕೋದ್ರೆ ಹೆಣ್ಣು ಸಿಗುವಲ್ಲು, ಇಂಥ ಹುಡುಗಿ ಹುಟ್ಟ್ಯದ ಒಂದು ವಾರ ಸಿಗುವಲ್ಲು. ನಿಮ್ಮ ಕೈಯಾಗ ಇಲ್ಲ ನಂಗೆ ಆಯ್ತಲ್ಲ, ನಿಮ್ಮ ಕೈಯಾಗಿಲ್ಲ. ಮತ್ತು ನೀವು ಪದ ಹೇಳ್ತೀರಿ, ದೇವ್ರ ಮುಂದೆ ಕುಂತ ಏನಂತೀರಿ? ತಂದೆ ನೀನು ತಾಯಿ ನೀನು ಬಂದು ಅಂತೀರಿಲ್ಲ, ಗುಡಿಯಾಗ ಅಂತೀರಿಲ್ಲ, ಅಲ್ಲಪ್ಪ ಗುಡಿಯಾಗ ಹೋಗಿರ್ತಾರೆ, ತಂದೆ ನೀನು ತಾಯಿ ನೀನು ಬಂದು ನೀನು ಬಳಗ ನೀನು ಅಂತೀರಲ್ಲ, ಹೌದಲ್ಲ? ಹಂಗೆ ಹೋಗಿ ನಿಮ್ಮ ಅವನ ಮುಂದೆ ಅನ್ರಿ ನೀವು, ತಂದೆ ನೀನು ತ ತಲೆ ಕಟ್ಟೋದೇನು ಪಾರಂದು ಅಂತಾಳೆ ಅಂತೀರಿ. ಅಪ್ಪನ ಮುಂದೆ ತಾಯಿ ನೀನು ಅನ್ನಂಗಿರಲ್ಲ. ಅಂದ್ರೆ ಇವರು ತಂದೆನೂ ಅಲ್ಲ ತಾಯಿಯೂ ಅಲ್ಲ. ನಾ ಮನೆ ಮೇಲೆ ಹೇಳ್ತಿರ್ತೀವಿ ಸಭಾದಾಗ, ಇವ್ರು ಏನು ಅದಾರಲ್ಲ, ಇವ್ರು ಇವ್ರ ಅಪ್ಪನೂ ಅಲ್ಲ ನಿಮ್ಮ ಅವನೂ ಅಲ್ಲ. ಒಂದು ವೇಳೆ ಮಗನ ಹಡಿದು ನಿಮ್ಮ ಕೈಯಾಗಿತ್ತು ಅಂದ್ರೆ ಚೀಫ್ ಮಿನಿಸ್ಟರ್ ಮಗನ ಹಡಿತಿದ್ದೀರಿ, ಇಂಥದಕ್ಕೆ ಹಡಿತಿದ್ದೀರಿ, ದರಿದ್ರಿಗೆ ಸಾಹುಕಾರ್ಗೆ ಹಡಿತಿದ್ದೀರಿ. ನಿಮ್ಮ ಕೈಯಾಗ ಇಲ್ಲ ಇವರು. ಅವ ಅವನ ಹಣೆ ಬರ್ದ ಬರ್ತಾನೆ. You are only ಹೊಯ, ಏನಂತಾರೆ, ಹೊಯ ಇದ್ದೀರಿ ನೀವು. ಬಸ್ ಅದ ಹುಬ್ಬಳ್ಳಿದು, ತಿಳಿತಿಲ್ಲ, ಇದು ಯಾವೂರ ಬಸ್ಸ? ಹುಬ್ಬಳ್ಳಿದು ಹೋಗ್ತದೆ ಗುಲ್ಬರ್ಗ, ಹೊಯ ಗೂಗಲ್. ಬಸ್ ಎಲ್ಲಿದ್ರಿ? ಗೂಗಲ್ದ ಎಲ್ಲಿದ್ರಿ? ಹುಬ್ಬಳ್ಳಿದು ಹೌದಲ್ರಿ. ನಡ್ದದ ಎಲ್ಲಿಗೆ? ಬಾಗಲಕೋಟೆಗೆ, ಇಲ್ಲಿ ಕಡೆ ಯಾಕಡೆ ನಡ್ದದ. ಪರಂತು ಹಾಯ ಅದ, ಹಾಯ ಅಲ್ಲದು. ಹಂಗೆ ನಾವೆಲ್ಲರೂ ಕೂಡ ಇವ್ರ ಮಕ್ಕಳಲ್ಲ ಅಯ್ಯಪ್ಪ, ನಮ್ಮ ಕೈಯಾಗ ಮಕ್ಕಳು ಹಡಿದಿತ್ತಂದ್ರೆ ನಾವು ಬೇಕಾದಂಥ ಮಗನ ಡಾಕ್ಟರ್, ಇಂಜಿನಿಯರು, ಸ್ವಾಮಿ ವಿವೇಕಾನಂದ ಅಂತ ಮಕ್ಕಳು ಹಡಿತಿದ್ದೇವೆ. ಇಂಥವು ಹುಟ್ಟ್ಯಾವ ದರಿದ್ರು, ಹುಡುಕಿದ್ರೆ ಹೆಣ್ಣು ಸಿಗುವಲ್ಲು, ಆ ಹುಡುಕಿದ್ರೆ ಗಂಡ ಗಂಡು ಸಿಗುವಲ್ಲು. ನಾವು ಅಲ್ಲ ಇವ ನಮ್ಮ ಇಲ್ಲ, ನಮ್ಮ ನಮ್ಮ ಹೊಟ್ಟೆದ ಹಾಯ್ದು ಹೋಗ್ಯಾವ ಅಷ್ಟೇ.
ನಾವು ಹಾಯ್ದ ಹಾಯ ಇದ್ದೇವೆ, ಪರಂತು ನಾವೆಲ್ಲರೂ ಯಾರು ಪರಮಾತ್ಮನ ಮಕ್ಕಳಿದ್ದೇವೆ. ಅದಕ್ಕೆ ಅಂತಾರಲ್ಲ, you are all of the you are children of the God. ನಾವು ಪರಮಾತ್ಮನ ಮಕ್ಕಳಿದ್ದೇವೆ. ಇವ್ರು ಯಾರೆಲ್ಲ ಬಂದೇವೆ, ಹಾಯ್ಸಿ ಬಂದಿದ್ದೇವೆ. ಎಲ್ಲೆಲ್ಲಿ ಬರ್ತೇವಿ ಅಲ್ಲೆಲ್ಲಿ ಸ್ವಲ್ಪ ಸ್ವಲ್ಪ ಟಿಕೆಟ್ ಹೆಚ್ಚು ಕಡಿಮೆ ಆಗ್ತಾವಿಲ್ಲ, ಹಂಗೆ ಹೆಚ್ಚು ಕಡಿಮೆ ಆಗ್ಯಾವ ನಮ್ಗೆ ಟಿಕೆಟ್ಗಳೆಲ್ಲ ಹೆಚ್ಚು ಕಡಿಮೆ ಆಗ್ಯಾವ. ಅದಕ್ಕೆ ಪರಮಾತ್ಮ ಶಾಸ್ತ್ರ ಹೇಳ್ತಾರೆ ತಮ್ಮ, ನಾವು ಯಾರು ಇಲ್ಲ. ಅದಕ್ಕೆ ಭಗವದ್ಗೀತೆಯಲ್ಲಿ ಏನು ಹೇಳಿದ್ರು ನಮ್ಗೆ ಇವತ್ತ ಅಂತ ಕೇಳಿದ್ರೆ, ತನ್ನ ಸ್ಥಿತಿ ತಾನೇನೆಂದು ಮುನ್ನಿನ ಪರಿಭವವೆಂತಾಯ್ತೆಂದು ಅಂತ ಅಮ್ಮವ್ರು ಹೇಳಿದ್ರಲ್ಲ, ಹಂಗ ಸತ್ಯವಸ್ತು ತನ್ನ ಮೂಲನ್ನ, ಇರುವನ್ನ, ತನ್ನ ಸ್ಥಿತಿಯನ್ನ, ಸ್ವರೂಪವನ್ನ ಕಾಣಬೇಕು ಅಂದ್ರೆ ಸುಖಿ ಆಗ್ತದೆ. ಎಲ್ಲಿ ತನಕ ಹೊಳಿ ಸಮುದ್ರ ಕೂಡಂಗಿಲ್ಲ ಅಲ್ಲಿ ತನಕ ಹಂಗೆ ಹರಿಯಬೇಕು, ಅದಕ್ಕೆ ಶಾಂತಿ ಇಲ್ಲ. ಸಮುದ್ರ ಸೇರ್ತು ಆನಂದ ಆಗಿರ್ತದಲ್ಲ, ಹಂಗ ನಮ್ಮ ಜೀವ ಏನದ ಹಂಗೆ ಅನಂತ ಜನ್ಮಗಳಲ್ಲಿ ಎಂಬತ್ತು ನಾಲ್ಕು ಲಕ್ಷ ಯೋನಿಗಳು ಹರಿತಾ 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 ಹೋಗಿ ಎಲ್ಲಿ ತನಕ ಪರಮಾತ್ಮನ ಕೂಡಂಗಿಲ್ಲ ಅಲ್ಲಿ ತನಕ ನಮಗೆ ಸಮಾಧಾನ ಶಾಂತಿ ಸಿಗುವುದಿಲ್ಲ. ಇದು ಶಾಸ್ತ್ರದ ಮೂಲ ಗುರಿ ಅದು. ಹಾಗಾದ್ರೆ ಆ ಪರಮಾತ್ಮನ ಹೆಂಗ್ ಮಾಡಬೇಕು? ಇದೇ ಸಮಸ್ಯೆ. ಆ ಪರಮಾತ್ಮನ ಹೆಂಗ ಅರಿಬೇಕು? ಪರಮಾತ್ಮನ ಕೂಡು ತನಕ ಶಾಂತಿ ಇಲ್ಲ ಅಂತೀರಿ. ಅದಕ್ಕೇನೆ ಗುರುಗಳು ಹೇಳಿದ್ರು, if you want to get in tranquility in your life, bow your head on the lotus feet of your Sadguru. ನಿನಗೆ ಒಂದು ವೇಳೆ ಶಾಂತಿ ಬೇಕಾಗಿತ್ತು ಅಂದ್ರೆ ಸದ್ಗುರುವನ ಚರಣ ಕಮಲಕ್ಕೆ ನೀನು ತಲೆ ಹಚ್ಚು, ಅಲ್ಲಿ ತನಕ ನಿನಗೆ ಶಾಂತಿ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಸೀದಾ ಹೇಳಿದ್ರು ಅವರು. ಅದಕ್ಕೆ ಏನು ಮಾಡು, ನಾವು ಬರೇ ಇದ್ದೇವೆ, ನಮ್ಗೆ ಗೊತ್ತಿಲ್ಲ ನಾವು ಏನಿದ್ದೇವೆ ಅನ್ನೋದು ಗೊತ್ತಿಲ್ಲ. ಪರಮಾತ್ಮ God has given to this human birth to you not only living but to alive. ಪರಮಾತ್ಮ ಈ ನಮಗೆ ಬದುಕಲಿಕ್ಕೆ ದೇಹವನ್ನು ಕೊಟ್ಟಿದ್ದಾನೆ, ಜೀವಿಸಲಿಕ್ಕೆ ಅಲ್ಲ. ತಿಳ್ಕೋರಿ ಮೊದಲಿದು. ಬದುಕಕ್ಕೆ ದೇವ್ರು ಕೊಟ್ಟಾನ, ಸಾಯಕ್ಕಲ್ಲ, ಜೀವಿಸಕ್ಕಲ್ಲ. ದನನು ಜೀವಿಸ್ತಾವ್ರಿ, ಏನಾರ ತಿಂದು ಎಲ್ಲರ ಮಕ್ಕೊಂಡು ಎಲ್ಲರಿದ್ದು ಅವು ಜೀವಿಸ್ತಾವ, ಜೀವಿಸಕತ್ತಿಲ್ಲ. ನೀನು ಮನುಷ್ಯ ಜೀವಿಸಲಿಕ್ಕೆ ಹುಟ್ಟಿದೆ, ಬದುಕಕ್ಕೆ ಹುಟ್ಟಿದೆ? ಬದುಕು ಆಗ್ಬೇಕಂದ್ರೆ ಬಸವಣ್ಣವ್ರೇ ಹೇಳಿದರು, ಲೇಷ್ ಎನಿಸಿಕೊಂಡು ಐದು ದಿನ ಬದುಕಿದರೆ ಸಾಲದೆ, ನಾಲ್ಕು ದಿನ ಬದುಕಿದರೆ ಸಾಲದೆ, ಮೂರು ದಿನ ಬದುಕಿದರೆ ಸಾಲದೆ, ಎರಡು ಒಂದು ದಿನ ಬದುಕಿದರೆ ಸಾಲದೆ. ಬದುಕಕ್ಕಲ್ಲಿ ಬದುಕುವುದು ಯಾವಾಗ? ಹೊಳಿ ಸಮುದ್ರ ಕೂಡುವಾಗ ಬದುಕುತ್ತದು, ಆ ಬದುಕ್ತದು. ಹಾಗ ಜೀವ ಪರಮಾತ್ಮನ ಕೂಡಿದಾಗ ಬದುಕದವ. ಇಲ್ಲ ಅಂದ್ರೆ ಜೀವಿಸ್ತಿ, ಜೀವಿಸುವ ಸಾಯಲೇಬೇಕು, ಬದುಕದವ ಅಮರ ಆಗ್ತಾನೆ ಅಂತ ತಿಳ್ಕೊಂಡೆ ಮಹಾನುಭಾವರು ಆ ಅಮರತ್ವವನ್ನು ಪಡಿಬೇಕಾದ್ರೆ ಬದುಕುವ ಕಲೆಯನ್ನು ಕಲಿಯಬೇಕು ಅಂತ ಹೇಳಿ ಭಗವದ್ಗೀತೆ ಇವತ್ತು ಹೇಳಕತ್ತದ.
ಹೆಂಗೆ ಕಲಿಬೇಕ್ರಿ? ಎಲ್ಲಿ ಹೋಗ್ಬೇಕ್ರಿ? ಎಲ್ಲಿ ಹೋಗ್ಬೇಕು? ಡಿಗ್ರಿ ತಗೋಬೇಕಂತ ನಾವು ಕೂಲಿಗೆ ಹೋದ್ರೆ ಡಿಗ್ರಿ ಸಿಗ್ತದೇನ್ರಿ? ಏನು ಸಾಲಿಗೆ ಹೋದ್ರೆ ಸಿಗ್ತದೆ, ಏನು ಕೂಲಿಗೆ ಹೋದ್ರೆ ಸಿಗ್ತದೆ? ಡಿಗ್ರಿ ಬೇಕಂದ್ರೆ ಎಲ್ಲಿ ಹೋಗ್ಬೇಕು? ಸಾಲಿಗೆ ಹೋಗ್ಬೇಕು. ಡಾಕ್ಟರ್ ಆಗ್ಬೇಕಂದವ ಎಮ್ ಬಿ ಬಿ ಎಸ್ ಓದ್ಬೇಕು. ಇಂಜಿನಿಯರ್ ಆಗ್ಬೇಕಂದವ ಸೈನ್ಸ್ ಓದ್ಬೇಕು, ಪಿ ಸಿ ಎಮ್ ತೊಗೋಬೇಕು, ಇಂಜಿನಿಯರ್ ಕಾಲೇಜಿಗೆ ಹೋಗ್ಬೇಕು. ಅಲ್ಲ, ಮೊಟ್ಟ ಮೊದಲು ನೀ ತಲೆಯಾಗ ನಾ ಏನು ಆಗ್ಬೇಕಂತಿ ವಿಚಾರ ಮಾಡಿರೆ? ಡಾಕ್ಟರ್ ಆಗ್ಬೇಕನ್ನ ಏನು ಮಾ ವಿಚಾರ ಮಾಡ್ಯಾನ? ಏನು ಇಂಜಿನಿಯರ್ ಆಗ್ಬೇಕನ್ನ ಏನು ವಿಚಾರ ಮಾಡ್ಯಾನ? ಸಾಹುಕಾರ ಆಗ್ಬೇಕನ್ನ ಏನು ವಿಚಾರ ಮಾಡ್ಯಾನ? ವಿಚಾರ ಮಾಡ್ತಾರಿಲ್ಲ. ನೀ ನೀವು ಏನು ಆಗ್ಬೇಕಂತೀರಿ ಕದೋರಿ ಹೇಳ್ರಿ ಮೊದಲು. ಅದು ನಾವು ವಿಚಾರ ಮಾಡಿಲ್ಲ. ಏನು ಸಾಯ್ಬೇಕಂತೀರಿ ಇರ್ಬೇಕಂತೀರಿ? ನಾವೇನು ವಿಚಾರ ಮಾಡಿಲ್ಲ. ಏನು ಸಾಯ್ತೇವೆ ಸಾಯ್ತೇವೆ ಬೇಡ ಅಂತ. ಆಚಾ ನಾ ದನ ಆಗ್ಬೇಕಂತ ಮಾಡ್ರಿ, ಏನು ಮನುಷ್ಯ ಆಗ್ಬೇಕಂತ ಮಾಡ್ರಿ? ವಿಚಾರ ಮಾಡ್ರಿ. ಆತ ಮನುಷ್ಯ ಆಗ್ಬೇಕಂತೀರಿ, ಏನು ದೇವ್ರ ಆಗ್ಬೇಕಂತ ಮಾಡೀರಿ? ಏನೂ ಇಲ್ಲ. ಮತ್ತೆ ಯಾಕೆ ಕೇಳಕ್ ಕುಂತೀರಿ? ಏನು ಆಗ್ಬೇಕಂತೀರಿ? ಅದರ ಮನುಷ್ಯ ಗೊತ್ತದಲ್ರಿ. ಏನು ಆಗ್ಬೇಕನ್ನೋದು ಮನುಷ್ಯನಲ್ಲಿ ವಿಚಾರ ಇಲ್ಲ, ಮನುಷ್ಯ ಅಂತಾರೆ ಅವನಿಗೆ. ಏನು ಆಗ್ಬೇಕನ್ನೋದು ವಿಚಾರ ಮಾಡ್ಬೇಕು ಮನುಷ್ಯ. ಏನು ಮನುಷ್ಯ ಆಗ್ಬೇಕಂತೀಯೋ, ಏನು ದೇವ್ರು ಆಗ್ಬೇಕಂತೀಯೋ, ಏನು ದನ ಆಗ್ಬೇಕಂತೀಯೋ, ಏನು ಕತ್ತೆ ಆಗ್ಬೇಕಂತೀಯೋ, ಏನು ಆಗ್ಬೇಕಂತಿ? What do you want to become? ಏನು ಆಗ್ಬೇಕಂತಿ? ನೀವೇ ಹೇಳ್ರಿ ಸ್ವಾಮಿ ಅಂತೀರಿ. ಅಷ್ಟೇ ನಿಮಗೆ ಹೇಳ್ತೀನಿ ರೀ, ಶಾಸ್ತ್ರ ಅದಕ್ಕೆ ಹೇಳ್ತದೆ. ಶಾಸ್ತ್ರ ಏನು ಹೇಳ್ತದೆ ಅದಕ್ಕೆ? ಎಲ್ಲಿ ತನಕ ನಿನ್ನ ನೀ ಅರೆಯಂಗಿಲ್ಲ, ಎಲ್ಲಿ ತನಕ ನೀ ದೇವ್ರಂಗಿಲ್ಲ, ಅಲ್ಲಿ ತನಕ ನಿನಗೆ ಸಮಾಧಾನ ಶಾಂತಿ ಸಿಗುವುದಿಲ್ಲ. ಇದು ಪಕ್ಕ ಗಂಟು ಹಾಕೋರಿ. ದೇವರನ್ನ ಅರಿಬೇಕು, ಇಲ್ಲಕ್ಕ ನಿನ್ನ ನೀ ಅರಿ ಅರಿಬೇಕು. ನಾ ಯಾರು ಆರು ನಾನೆಂದು ವಿಚಾರಿಸು ಹೇಳ್ಯಾರಲ್ಲ ನಿಜಗೊಂಡ್ರು. ನಾ ಯಾರು ಅನ್ನೋದು ವಿಚಾರ ಮಾಡ್ರಿ, ಇಲ್ಲಾಂದ್ರೆ ದೇವರಂದ್ರೆ ಯಾರು? ಅದಕ್ಕೆ ಭಗವಂತ ತದ್ವಿಧಿ. ತತ್ ಅಂದ್ರೆ ಏನ್ರಿ? ಪರಮಾತ್ಮ. ಓಂ ತತ್ ಸತ್ ಬ್ರಹ್ಮಣ ತ್ರಿವಿಧ ಸ್ಮೃತಃ. ಭಗವದ್ಗೀತೆಯಲ್ಲಿ ಪರಮಾತ್ಮ ತತ್ ಅಂದ್ರೆ ಪರಮಾತ್ಮ, ಸತ್ ಅಂದ್ರೆ ಪರಮಾತ್ಮ, ಓಂ ಅಂದ್ರೆ ಪರಮಾತ್ಮ. ಇವು ಮೂರು ಹೇಳ್ಯಾರ ಅವ್ರು. ಈ ಇವು ಇವು ಎಲ್ಲ ಒಂದೇ. ಇದರಾಗ ತತ್ ಅರಿ, ಸತ್ ಅರಿ, ಓಂ ಅರಿ, ಓಂ ಅಂತ ಅರಿ. ಇಲ್ಲಿ ಹೇಳಿದ್ರು ತದ್ವಿಧಿ. ತತ್ ಅಂದ್ರೆ ಏನು? ಆ ಪರಮಾತ್ಮ. ವಿಧಿ ತಿಳ್ಕೊ.
ಮನುಷ್ಯ ಹುಟ್ಟುದ್ದನೇ ಪರಮಾತ್ಮನ ಅರಿಯಲಿಕ್ಕೆ. ಶಾಸ್ತ್ರದಾಗ ಹೇಳ್ತಾರ ಅವರು, ಕೂಸ ಹೊಟ್ಟೆಯಾಗಿರುವಾಗ ಏಳನೇ ತಿಂಗಳಿಗೆ ದೇವರಿಗೆ ಬೇಡ್ಕೋತಂತ, ಯದಾ ಯೋನ್ಯಾಂ ಪ್ರಮುಂಚಾಮಿ ತತ್ ಪ್ರಪದ್ಯೆ ಪರಮೇಶ್ವರಂ ಅಶುಭಕ್ಷಯ ಕರ್ತಾರಂ ಫಲ ಮುಕ್ತಿ ಪ್ರದಾಯಕ. ಹೇ ಪರಮಾತ್ಮ, ಬಹಳ ಕಷ್ಟದಾಗಿದ್ದೀನಪ್ಪ ಹೊಟ್ಯಾಗ, ನನಗೆ ಹೊರಗೆ ಹಾಕು ಅಂತ ಬೇಡ್ಕೋತಂತ. ಬೇಡ್ಕೊಂಡು ಕೂಡ ದೇವ್ರಿಗೆ ಹೊರಗೆ ಹೋಗಿ ಏನು ಮಾಡ್ತೀವ ಅಂತ ಕೇಳ್ದವ ದೇವ್ರ. ಏನು ಮಾಡ್ತೀವಿ? ಏ ಏನು ಮಾಡಂಗಿಲ್ಲ, ಬರೇ ನಾ ಶಾಸ್ತ್ರ ಪುರಾಣ ನಿನ್ನ ಭಜನೆ ನಿನ್ನ ಕೀರ್ತನ ಮಾಡ್ಕೋತ ನಿನ್ನ ಮಠಕ್ಕೆ ಬರ್ತೇನೆ, ನಿನ್ನ ಗುಡಿಗೆ ಬರ್ತೇನೆ ಅಂತ ಹೇಳ್ದ. ಎಲ್ಲಿ ಒಳಗೆ ಸಂಕಟ ಬಂದ ಕಾಲಕ್ಕೆ ವೆಂಕಟರಮಣ ಹೇಳ್ದ. ಹೊರಗೆ ಬಂದ ಕೂಡಲೇ ಹೊರಗೆ ಬಂದ ಕೂಡಲೇ ಇಟ ಹಾಲ ಅವನು ಮಲ್ಲಿ ಹಾಲು ಕೊಡ್ದ, ದನದ ಹಾಲು ಕೊಡ್ದ ಕೊಡ್ದ. ಈಗೇನಂತಾನ, ಏ ಮತ್ತು ಒಳಗೆ ಹೇಳಿದೆಲ್ಲೋ, ಮತ್ತು ಈಗ ದೇವ್ರ ಗುಡಿ ನಡಿ ಗುರುಗಳ ಹತ್ರ, ಎಲ್ಲಿ ದೇವರು, ಯಾವ ದೇವರು ಅಂತಾನ. ಏನು ನೋಡ್ರಿ ಹೆಂಗದ ಶಾಸ್ತ್ರನ ವಚನ ಕೊಟ್ಟು ಬಂದೇವೆ ಅಂತ ಉಪನಿಷತ್ತು ಹೇಳ್ತದೆ. ಯಾವ ಕೆಲಸಕ್ಕೆ ಮನುಷ್ಯರಾಗಿದ್ದೇವಿ, ಅದಕ್ಕೆ what is the difference between the man and animal? ಮನುಷ್ಯನಿಗೂ ಯಪ್ಪ ದನಕ್ಕೂ ಏನು ಭೇದ ಅದ ನೀವು ಹೇಳ್ರಿ. ನಿಮ್ಗೆ ಯಾರೇ ದನ ಅಂದ್ರೆ ಏ ಯಾಕ ನಾನು ದನ ಇದ್ದೀನೇನು ಅಂತೀರಲ್ಲ, ಅವ್ರಿಗೆ ಕೇಳ್ರಿ, ದನಕ್ಕಿಂತ ಬೇರೆ ಕೆಲಸ ಏನು ಮಾಡಿದಿ ಹೇಳ್ರಿ. ಡಿಫ್ರೆನ್ಸ್ ಬೇಕಲ್ಲ. ನಾ ಹೆಡ್ ಹಾಕೀನಿ, ಏ ಯಾಕೆ ನಾ ಹೆಚ್ಚು ಮಾರ್ಕ್ಸ್ ತೊಗೊಂಡೀನಿ, ನಾ ಒಂದು ಡಿಗ್ರಿ ಹೆಚ್ಚದ, ಅದಕ್ಕೆ ನಾ ಪ್ರಿನ್ಸಿಪಲ್ ಆಗ್ತೀನಿ, ನಾ ಚೇರ್ಪರ್ಸನ್ ಹಾಕೀನಿ ಅಂತೀರಲ್ಲ ನೀವು. ನಿಮಗೆ ದನದಕ್ಕಿಂತಲೂ ಬೇರೆ ಆಗಕ್ಕೆ ಏನು ವಿಶೇಷ ಮಾಡಕತ್ತೀರಿ ಅದರ ಗೊತ್ತಾಗಬೇಕಲ್ಲ, ಏನು ಮಾಡಕತ್ತೀರಿ? ಇನ್ನೊಂದು ಹೇಳ್ತೀನಿ, ದನ ಎಂದೂ ಪಾಪ ಮಾಡಂಗಿಲ್ಲ. ದನ ಸುಳ್ಳು ಹೇಳೇವೇನೇ ಅವ ನಿಮ್ಮ ಕಡೆ? ಹೇಳೇವ? ಹೇಳಿಲ್ಲ. ಕತ್ತಿ ಸಾಯ್ತಕ ಕತ್ತಿನೇ ಇರ್ತದ, ನಾಯಿ ಸಾಯ್ತಕ ನಾಯಿನೇ ಇರ್ತದ, ಹಂದಿ ಸಾಯ್ತಕ ಹಂದಿನೇ ಇರ್ತದ, ಮನುಷ್ಯ ಸಾಯ್ತಕ ಮನುಷ್ಯನೇ ಇರ್ತಾನೇನ್ರಿ? ಇರ್ತಾನ್ರಿ? ಮತ್ತೆ ಏನಂತೀರಿ ಏನಿಗೆ? ಪ್ರವಚನಕ್ಕೆ ಒಂದೇ ಕಡೆ ಕುಂತೀರಿ ಸುಮ್ಮನೆ, ಎರಡು ಮೂರು ಕಡೆ ಎದ್ದೇಳಿ ಹಂಗ್ಯಾಕೆ ಮಾಡ್ತೇವೆ ಮಂಗೆ ಹಂಗೆ ಸುಮ್ಮ ಕೊಡ್ರಿ ಅಂತೀರಿ ನೀವು, ಮಂಗೆ ಅಂತೀರಿ. ಏ ಸ್ವಾಮಿಗಳು ಬಂದವರು ಪ್ರವಚನ ನಡೆದದ, ಏನು ಅಲ್ಲೇ ಇದ್ದೆ ಬಾರೋ, ಏನು ರೀ ಭಯಂಕರ ಕೆಲಸ ಅದ, ಆ ಎಷ್ಟು ಕತ್ತಿ ಹಂಗೆ ದುಡಿತಿ ಬಾ, ಕತ್ತಿನೂ ಅಂತಾರೆ, ದನನೂ ಅಂತಾರೆ, ಮಂಗ್ಯನೂ ಅಂತಾರೆ. ಭಾಳ ಸಿಟ್ಟು ಮಾಡಿದ್ರೆ ಏ ಏ ಮನುಷ್ಯ ಭಾಳ ಕರವಾದನ್ರಿ, ಹಾವು ಇದ್ದಂಗೆ ಅದಾನ ಹಾವು ಅಂತಾರಿಲ್ಲ ನಿಮ್ಮ ಕಡೆ. ಮನುಷ್ಯ ಎಲ್ಲ ಅಕ್ಕನ ಕತ್ತಿ ಸಾಯ್ತಕ ಕತ್ತಿನೇ ಇರ್ತದ. ಕತ್ತಿಗೆ ಅಂದ್ರೆ ಬೈದಿರೇನು ಮಂಗೆ ಅಂತ?
ಬೈದಿರಿ? ಇಲ್ಲ, ಬೇಯಿಸ್ಕೊಳಂಗಿಲ್ಲ. ಅದು ಕತ್ತಿ ಸದಾ ತಾನು ಕೆಲಸ ಮಾಡ್ತದೆ. ಇವ ಯಾಕೆ ಕೆಲಸ ಮಾಡ್ತಾನೆ ಹೇಳಕ್ ಬರಂಗಿಲ್ಲ ನೋಡಿ. ಯಾವಾಗ ಮಂಗಿ ಹಾಕನೋ, ಯಾವಾಗ ಕತ್ತಿ ಹಾಕನೋ, ಯಾವಾಗ ಕುದುರೆ ಹಾಕನೋ ಹೇಳಕ್ ಬರಂಗಿಲ್ಲ. ಅದಕ್ಕೆ ಮಹಾನುಭಾವರು ಹೇಳಿದ್ರಪ್ಪ, ನೀನು ನಿನ್ನ ಕೆಲಸ ಸರಿ ಮಾಡದಿ ಅಂದ್ರೆ ನೀನು ಪರಮಾತ್ಮ ಆಗ್ತಿ. ಅದನ್ನು ಯಾರು ಕಲಿಸಿಕೊಡ್ಬೇಕು, ಹೆಂಗೆ ಕಲಿಸಿಕೊಡ್ಬೇಕು ಅನ್ನೋದೇ ಇದ್ರಾಗ ಹೇಳ್ತಾರೋ. ತದ್ವಿದ್ಯೆ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷಂತಿತೆ ಜ್ಞಾನಂ ಜ್ಞಾನಿನಃ ತತ್ವದರ್ಶಿನ. ಶ್ರೋತ್ರಿಯ ಬ್ರಹ್ಮನಿಷ್ಠ ಗುರುಗಳಿಗೆ ಹೋದಿ ಹೋದಿ ಡಾಕ್ಟರ್ ಆಗ್ಬೇಕಂದ್ರೆ ನೀ ಐದು ವರ್ಷ ಓದಬೇಕು, ಎಂ ಬಿ ಬಿ ಎಸ್ಸು ಮ್ಯಾಲೆ ಎಮ್ ಡಿ ಮಾಡಬೇಕು. ಆದರೂ ಕೂಡ ಇಲ್ಲ ನಿನಗೆ ಒಂದು ಆರು ತಿಂಗಳು ಮತ್ತೆ ನಿನಗೆ ಪ್ರಾಕ್ಟೀಸ್ ಮಾಡಕ್ಕೆ ಹೆಚ್ಚು ಸರ್ಟಿಫಿಕೇಟ್ ಕೊಡ್ತಾರೆ, ಹಾಗೆ ಕೊಡಂಗಿಲ್ಲ ಸರ್ಟಿಫಿಕೇಟ್. ಆಗ ನಿನಗೆ ಮನುಷ್ಯ ಅಂತ ಯಾವಾಗ ಆಗ್ತಾನ ಅಂತ ಕೇಳಿದ್ರೆ ಮಹಾನುಭಾವರು ನಮ್ಗೆ ಹೇಳ್ತಾರೆ, ಅವರು ನೀನು ಸದ್ಗುರುಗಳ ಹಂತ್ಯಾಕ ಹೋದಿ ಅಂದ್ರೆ ನಿನಗೆ ದನಕ್ಕೆ ಮನುಷ್ಯ ಮಾಡ್ತಾರೆ, ಮನುಷ್ಯನಿಗೆ ಮಹಾದೇವ ಮಾಡ್ತಾರೆ. ಇಟ್ಟು ಶಕ್ತಿ ಅವ್ರ ಹಂತಕ್ಕದ ನೋಡ್ರಿ.